ಸಿಂಗಲ್ ಬೆಂಚ್ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ಡಬಲ್ ಬೆಂಚ್ ಇದೆ, ಅದ್ರ ಮೇಲೆ ಫುಲ್ ಬೆಂಚ್ ಇದೆ, ಅದ್ರ ಮೇಲೆ ಸುಪ್ರೀಂ ಕೋರ್ಟ್ ಇದೆ ಅಲ್ವಾ? ನ್ಯಾಯಾಂಗದ ಬಗ್ಗೆ ನಮ್ಗೆ ನಂಬಿಕೆ ಇದೆ. ಹೋರಾಟ ಮಾಡಿ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ. 17 ಸೆಕ್ಷನ್ ಪ್ರಕಾರ ಅನುಮತಿ ಕೊಟ್ಟಿದ್ದಾರೆ. ಈಗ ಅದ್ರೇನು ಹುರುಳಿಲ್ಲ, ಆದ್ರೂ ಕೂಡ ಸಿಂಗಲ್ ಬೆಂಚ್ ಅಲ್ಲಿ ಕೊಟ್ಟಿದ್ದಾರೆ. ನಾವು ಅದನ್ನ ಪ್ರಶ್ನೆ ಮಾಡಕ್ ಆಗೋದಿಲ್ಲ.
ಇರ ಮಾರ್ರೆ, ಮಾತಾಡ್ಬೇಡ್ರಿ ಇರು.
ನಾವು ಎಲ್ಲಿ ಪ್ರಶ್ನೆ ಮಾಡ್ಬೇಕಂದ್ರೆ ಡಬಲ್ ಬೆಂಚ್.
ಪರ ನೀವೆಲ್ಲರೂ ಕೂಡ
ಯಾವುದು ಇಲ್ಲ.
ಸರ್, ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರಾ ಸರ್?
ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಇಲ್ಲ, ಅವರೇ ಇರ್ಬೇಕು, ಅವರೇ ಇರ್ಬೇಕು.
ಅಲ್ಲ ಸರ್, ಸರ್ ಹೈ
ನಾವೆಲ್ಲ ಎಲ್ಲಾ ಶಾಸಕರು ಅವ್ರ ಜೊತೆಲಿದ್ದೀವಿ, ಎಲ್ಲಾ ಸಚಿವರು ಅವ್ರ ಜೊತೆಲಿದ್ದೀವಿ.
ಮಾತಾಡ್ಲಿ ಇರ ಮರ, ಕ್ಲಿಯರ್ ಆಗ್ಲಿ.
ನಮ್ಮ ಇಡೀ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಅವ್ರ ಜೊತೆ. ವಿಪಕ್ಷದವರು ಫಸ್ಟ್ ಅವರು ಇದು ಅವರೆಲ್ಲ ಮಾಡಿದ್ರಲ್ಲ ಹಿಂದೆ ತಪ್ಪುಗಳು. ಈಗ 4 ಜನದ ಇದೆಯಲ್ಲ ಮುಖ್ಯಮಂತ್ರಿಗಳ, ಯಾರ್ದು ಗವರ್ನರ್ ಅವ್ರ ಹತ್ರ, ಯಾರೋ ಜನಾರ್ದನ್ ರೆಡ್ಡಿ ಅವ್ರದ್ದು, ಜೊಲ್ಲೆ ಅವ್ರದ್ದು, ಮತ್ತೆ ಕುಮಾರಸ್ವಾಮಿ ಅವ್ರದ್ದು, ಮತ್ತೆ ಇವರು ನಿರಾಣಿ ಅವ್ರದ್ದು, ಈಗ ಇತ್ತೀಚೆಗೆಲ್ಲ ಬಂತಲ್ಲ ಯಾರ್ದು ಡಿನೋಟಿಫಿಕೇಶನ್ಸ್, ಅದನ್ನೆಲ್ಲ ತನಿಖೆ ಮಾಡ್ಲಿ ಅಂತ ಹೇಳಿ ಅವರು
ಕುಮಾರ್ ನಿಮ್ಮ ಫ್ರೆಂಡ್ ಮುನಿರತ್ನ ಸರ್, ಹಳೆ ನಿಮ್ಮ ಕಾಂಗ್ರೆಸ್ ಸ್ನೇಹಿತರು ಮುನಿರತ್ನ ಅವ್ರದ್ದು.
ಕೋರ್ಟಲ್ಲಿ ಇದೆ.
ಹೈಕಮಾಂಡ್ ರಾಜೀನಾಮೆ ಕೇಳೋಕ್ ಮುಂದಾದ್ರೆ
ಹೈಕಮಾಂಡ್ ರಾಜೀನಾಮೆ ಯಾಕೆ ಕೇಳ್ತಾರೆ? ಕೇಳೋದಿಲ್ಲ, ಖಂಡಿತ ಕೇಳೋದಿಲ್ಲ.
ರಾಜೀನಾಮೆ ತಗೊಳಕ್ ಮುಂದಾದ್ರೆ ಸರ್ ಅವರು.
ಕಾನ್ಸ್ಪಿರಸಿ ರಾಜ್ಯಪಾಲರ ಮುಖಾಂತರ ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ತಮಿಳುನಾಡಲ್ಲಿ ಮಾಡಿದ್ದಾರೆ, ಕೇರಳದಲ್ಲಿ ಮಾಡಿದ್ದಾರೆ, ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾ ಇದ್ದಾರೆ, ದೆಹಲಿನಲ್ಲಿ ಮಾಡಿದ್ದಾರೆ, ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಪಂಜಾಬಲ್ಲಿ ಮಾಡಿದ್ರು, ಎಲ್ಲಾ ಕಡೆ ಕೂಡ ಮಾಡ್ತಾ ಇದ್ದಾರೆ. ವಿಪಕ್ಷಗಳು ಎಲ್ಲೆಲ್ಲಿ ಅಧಿಕಾರ ಈಗ ತನಿಖೆ ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಮಿಸ್ಯೂಸ್ ಮಾಡ್ಕೊಂಡಿದ್ದೀರ ಅಂತ ಅನ್ನೋದನ್ನ. ಹೌದು.
ಅದರಲ್ಲಿ ಮುಖ್ಯಮಂತ್ರಿಗಳು ತಪ್ಪಿದೆ ಅಂತ ಹೈಕೋರ್ಟ್ ಏನ್ ಹೇಳಿಲ್ಲ, ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಅಭಿಪ್ರಾಯದಲ್ಲಿ, ನಮ್ಮ ವಕೀಲರ ಪ್ರಕಾರ ಆ ತನಿಖೆ ಅವಶ್ಯಕತೆ ಇರಲಿಲ್ಲ. ಈಗ ಮುಖ್ಯಮಂತ್ರಿಗಳು ಏನು ತಪ್ಪಿಲ್ಲ ಅಂತ ನಾವು ಹೈಕಮಾಂಡ್ಗೂ ಗೊತ್ತು. ಅಂದ್ರೆ ಕೆಲವು ಸಂದರ್ಭದಲ್ಲಿ ಈ ರೀತಿ ಮಧ್ಯ ಮಧ್ಯದಲ್ಲಿ ಕೆಲವು ತೊಂದರೆಗಳು ಬಂದಿದೆ.
ಬೈಟ್ ತಗೊಂತಿದ್ರೆ ಯಾಕೆ?
ಅದರಿಂದ ಅದನ್ನ ಮುಂದೆ ಕಾನೂನು ಹೋರಾಟ ನಾವು ಮಾಡ್ತೀವಿ. ಈಗ ನಮ್ಮ ಪಕ್ಷ ಹೈಕಮಾಂಡ್ ಮೊದಲಿಂದಲೂ ಇತ್ತು. ಬಿಜೆಪಿನಲ್ಲಿ ಹೈಕಮಾಂಡ್ ಅಂದ್ರೆ ಅವ್ರು ಯಾರು ಇಲ್ವೇ ಇಲ್ವಲ್ಲ, ಎಲ್ಲ ಗಡಗಡಗಡ ನಡುಗ್ತಾರೆ ಬಿಜೆಪಿ ಅವರು. ಯಾರ ಹತ್ರ ಹೋಗಿ ಮಾತಾಡೋದಕ್ಕೆ, ಮೋದಿ ಅವ್ರ ಹತ್ರ, ಅಮಿತ್ ಶಾ ಹತ್ರ ಹೋಗಿ ಮಾತಾಡೋದಕ್ಕೆ ಯಾರಿಗನ ಧೈರ್ಯ ಇದೆ ಹೋಗ್ಲಿ ಇವ್ರಿಗೆ?
ಹಾಂ ಸರ್.
ನಮ್ಮ ರಾಜ್ಯಕ್ಕೆ ಇಷ್ಟೆಲ್ಲ ಅನ್ಯಾಯ ಆಯ್ತಲ್ಲ GST ಬಗ್ಗೆ, ಯಾರೂ ಹೋಗಿ ಕೇಳೋದಿಲ್ಲ. ನಮ್ಮ ಮೊನ್ನೆ ಅತಿವೃಷ್ಟಿ ಆಯಿತು, ಅನಾವೃಷ್ಟಿ ಆಯಿತು, ಬರಗಾಲ ಬಂತು, ನಮ್ಮ ರಾಜ್ಯದ ಪರವಾಗಿ ಹೋಗಿ ಹಣ ಕೇಳೋದಕ್ಕೂ ಇವ್ರಿಗೆ ತಾಕತ್ತಿಲ್ಲ ಅವ್ರಿಗೆ BJP. Why should he resign? There is a case between the denotification case regarding Yediyurappa and Kumaraswamy. First let them resign.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.